Hi, hello guys, welcome back to my YouTube channel. ಹೇಳು ಮಗನೇ. ಹಲೋ.
ಇದು ನಮ್ಮ ಅತ್ತೆಯವರ ಅಣ್ಣ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಇದನ್ನೇ ಹಾಕ್ತೀರಿ ಅಲ್ಲ, ಗರಿ ಯಾಕೆ ಎತ್ಕೊಬತ್ತಿದ್ಯಾ ಹೇಳು? ಏನಕ್ಕೆ ಅಲ್ಲ, ಬಿಸಿಲು ಜಾಸ್ತಿ ಅಂದ್ಬಿಟ್ಟು ಇದ್ರ ಮೇಲೆ ಹಾಕ್ತಾರಂತೆ ಗರಿನ, ಆಮೇಲೆ ಇದ್ರ ಮೇಲೆ ನೀರು ಒಯ್ತಾರಂತೆ. ಇದು ನಮ್ಮ ಮಾಮನ್ ತಲೆ, ತೋರಿಸ್ತೀನಿ ತಡೀರಿ. ಎಲ್ಲ ಆ ಖಾಲಿ ಏನದ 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 ಇನ್ನೊಂದ್ಸತಿ ಹೇಳು.
ಇನ್ನೊಂದ್ಸತಿ ಹೇಳಿದ್ರೆ ನಮ್ಮ ಮಾವ ಮೇಲೆ ಓಡಿಸ್ತಾನೆ ನಾನು.
ಖತಮ್.
ಹೇಳು ಎಲ್ಲ ನಮ್ಮ ಮಾಮ ತೋರಿಸ್ತೀನಿ. ಅಲ್ಲ, ಮಳೆ ಬಂದ್ರೆ ಕೊಳ್ತೋಗಲ್ವಾ?
ಕೊಳ್ತೋಗಲ್ಲ, ಎತ್ತಾಕಬೇಕು ಮಳೆ ಬಂದಾಗ. ಗರಿಗೆ ಏನಾಯ್ತವಲ್ಲಿ?
ಇದು ಯಾವಾಗ್ಲೂ ಐಡಿಯಾ ಉಪಯೋಗಿಸ್ತೇ ಮಾಮ ನೀನು.
ಯಾರು? ನೆನೆ ಬಂದ್ವಲ್ಲಪ್ಪ ದೆಗೆ.
ಹಾಂ.
ಅವಾಗ.
ಅಲ್ಲ, ಇವ್ರು ಮರ ಕಡ್ದಿರೋದು ಗೊತ್ತಿತ್ತಾ ಅಂದೆ.
ಅವ್ರಿಗೆ ಅದಕ್ಕೆ ಅಂತ ಕರ್ಸಿದ್ದು ಮ್ಯಾಲ ಕಳ್ಳಿ ಅಂತ.
ಹೇಳ್ದಲ್ಲ ಈಗ ಹೇಳ ಡೈಲಾಕ ಹೇಳು ನಮ್ಮ ಮಾಮನ್ ಮುಂದೆ ಹೇಳೋಣ ಹೇಳಿ ಈಗ. ಕೂದ್ಲಿ ಇಲ್ಲ ಅನ್ಬೋದು, ತಲೆ ನೋಡು ಹೆಂಗೈತೆ. ನಿನ್ಗಿತ್ತ ಈ ತಲೆ ಹೇಳು. ಹ್ಞೂ, ಒಂದ್ ಸ್ವಲ್ಪ ಇಲ್ಲ, ಅಡ್ಜಸ್ಟ್ ಮಾಡ್ಕೊ.
ಹಾವ್.
ಇವ್ರ ಮತ್ತೆ ಅವರ ಅಪ್ಪ ಅಂಕಲ್ ಆಯ್.
Hi hi.
ಎಷ್ಟು ಅಂಕಲ್ ಈಗ?
60 ವರ್ಷ ಆಗಿದೆ.
ಅಜ್ಜಿಗೆ?
ನಮ್ಮ ಅಮ್ಮನಿಗೆ 94 ವರ್ಷ.
94?
ಹಾ, ನನ್ನ ಅಮ್ಮನ ಕಿರಿಮಗ.
ಅಜ್ಜಿ ನೋಡಿ, ಅಜ್ಜಿಗೆ ಶುಗರು ಇಲ್ಲ, ಬಿಪಿನೂ ಇಲ್ಲ ಅಲ್ಲ, ಫುಲ್ ಫಿಟ್ ಅಜ್ಜಿ ಇದು. ಹಾ, ಇಲ್ಲೂ ಕೂಡ ಕಿವಿನೂ ಕೂಡ ಸಖತ್ತಾಗಿ ಕೇಳಿಸುತ್ತೆ ಈ ಅಜ್ಜಿಗೆ.
ಫೋನ್ ಕೊಡಲಿಲ್ಲ ಅಂತ ಇಲ್ಲಿ ಬಂದು ಮುನ್ಸ್ಕೊಂಡು ಕೂತವನೆ.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಈಗ ಮರವಂತೆ ಬೀಚ್ಗೆ ಹೋಗೋಣ ಅಂತ ಹೊರಟು.
ಎವ್ರಿ ಒನ್, ಈಗ ಮರವಂತೆ ಬೀಚ್ ಬಂದು ಅತ್ತೆ ಆಯ್ ರಶ್ಮಿತಾ, ರಕ್ಷಿತ್ ಶೆಟ್ಟಿ ಅವರೇ ಹಾಯ್, ನಿಸರ್ಗ ಹಾಯ್.
ಇದು ಮರವಂತೆ ಬೀಚಿಗೆ ಈಗ ಬಂದು ಮತ್ತೆ ಮನೆಯಿಂದ ಒಂದು 3 ಕಿಲೋಮೀಟರ್ಸ್ ಅಷ್ಟೇ. ಲಾಸ್ಟ್ ಟೈಮ್ ಕೋಡಿ ಬೀಚ್ಗೆ ಹೋಗಿದ್ದು, ಇವಾಗ ಮರವಂತೆ ಬೀಚಿಗೆ ಬಂದು. ಎಲ್ಲಾರ್ಗೂ ಗೊತ್ತು.
ಏನಂದ್ರು?
ಏನು? ಏನು?
ಇಲ್ಲಿ ಹಾಕ್ಬಿಡ್ತಾವಂಗ ಆಡೋದು, ಡ್ಯಾಡಿ ಬಿಡ್ತಾರಲ್ಲ ಹಿಂಗೆ ಹಿಂಗೆ ಅಂತ.
ಏನಂತ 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 ಏನಂತ?
ಲಾಕ್ ಬಿಡ್ತಾವು ಹಿಂಗ್ ಮಾಡ್ತಾರೆ, ಡ್ಯಾಡಿ ಬಿಡ್ತಾವು ಹಿಂಗ್ ಮಾಡ್ತಾರೆ.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಇವ್ರಿವ್ರೇ ಹೊಡ್ಕೊಂತಿದ್ದಾರೆ, ನಾನಂತೂ ವ್ಲಾಗ್ ಮಾಡಕ್ ನೋಡ್ತಾ ಇದೀನಿ.
ನೀನು ಮಿಕ್ಕಂಡಿರಪ್ಪ ನೀನು.
ನಡಿ ನಡಿ, ಅಲ್ಲಿ ಚೆನ್ನಾಗಿ ವಿಡಿಯೋ ಮಾಡು. ಫೋಟೋ ಸೆಷನ್ ನಡೀತಿದೆ. ಈಗ ಮರವಂತೆ ಬೀಚ್ ಮುಗಿಸ್ಕೊಂಡು ಎಲ್ಲಿ ಹೋಗ್ತಾ ಇದೀವಿ? ಎಲ್ಲಿ ಹೋಗ್ತಾ ಇದೀವಿ?
ಡಾಕ್ಟರ್.
ಪಾಪು ಹುಷಾರಿಲ್ಲ, ಡಾಕ್ಟರ್ ತೋರಿಸ್ಕೊಂಡು ಸ್ವಲ್ಪ ಏನಾದ್ರು ತಿನ್ಕೊಂಡು ಮನೆಗೆ ಹೋಗ್ತೀವಿ. ಹೇಳು ಅದನ್ನು, ಸೊಪ್ಪರ ಹೆಸರು ಹೇಳು ಅಂತ ಹೇಳಿ ಹೇಳು.
ನಮ್ಮಮ್ಮ ಹೇಳಿದ್ರು ಸಬ್ಬಕ್ಸಿ ಸೊಪ್ಪು ಅಂತ.
ಸಬ್ಬಕ್ಕಿ ಸೊಪ್ಪು ಯಾವ್ದು ಬರಲ್ಲ ಗುರು, ಅದು ಸೊಪ್ಪಿಗೆ ಸೊಪ್ಪು.
ನಮ್ಮಮ್ಮ ಅದನ್ನೇ ಹೇಳ್ ಕಳ್ಸಿದ್ರು, ನಾನು ಅದನ್ನೇ ತಗೊಂಡ್ಬರ್ತೀನಿ.
ಏನು ಹೇಳಲ್ಲ ಸೊಪ್ಪು ಏನಂದೆ?
ಸಬ್ಬಕ್ಸಿ ಸೊಪ್ಪು.
ಸಬ್ಬಕ್ಕಿ ಅಲ್ಲ ಅದು, ಸೊಪ್ಪಿಗೆ.
ಸಬ್ಬಕ್ಕಿ ಅಲ್ಲ, ಸಬ್ಬಕ್ಸಿ ಸೊಪ್ಪು. ನಿಮ್ ಕಡೆ ಬೆಳೆಯಲ್ಲ, ನಮ್ ಕಡೆ ಬೆಳಿತಾರೆ.
ಏಯ್, ನಮ್ ಕಡೆ ಸೊಪ್ಪು ಏನೋ ಅಂತಾರೆ ಯಪ್ಪ, ನನಗೂ ಗೊತ್ತಿಲ್ಲ ತಡಿ. ಮನೆಗೆ ಹೋಯ್ತೀರಲ್ಲ, ಆಂಟಿಗೆ ಕೇಳ್ತೀನಿ. To be continued.
1 hour later.
ಸಬ್ಬಕ್ಸಿ ಸೊಪ್ಪು
ನೀನು ಅಲ್ಲ, ಹಂಗಲ್ಲ ಹೇಳಿದ್ದು ನೀನು. ಏನಂದಿದ್ದು ಸುಮಂತ್ ಹೇಳು.
ಸಬ್ಬಕ್ಸಿ ಸೊಪ್ಪು.
ಏನ್ ಹೇಳಿದ್ ಕರೆಕ್ಟಾಗಿ ಹೇಳು ನೀನು.
ನೀನ್ ನಾ ಎಂತ ಹೇಳಿದ್ರೆ ಅದನ್ನ ಹೇಳಿಬಿಡಿ. ಏಯ್, ಹಾ, ಮತ್ತೆ
ಸಬ್ಬಕ್ಕಿ ನೀನು ಹಂಗಲ್ಲ ಹೇಳಿದ್ ನೀನು.
ಸಬ್ಬಕ್ಕಿ ಅಲ್ಲ.
ಸಬ್ಬಕ್ಕಿ ಅಂತಾನೆ ಹೇಳಿದ್ದು.
ಸಬ್ಬಕ್ಸಿ ಸೊಪ್ಪ.
ನೀ ಹೇಳ್ದಕ್ಕಲ್ಲ.
ಎಲ್ಲ ಸೇರಿ ನಿನ್ನನ್ನೇ ಮಂಗ ಮಾಡ್ತವ್ರಿ ಇಲ್ಲಿ.
ಇಲ್ಲಿ ಕೇಳು.
ಎಲ್ಲ ಸೇರಿ ಭವ್ಯ ನಿನ್ನನ್ನೇ ಮಂಗ ಮಾಡ್ತವ್ರೆ.
ಆಂಟಿ, ಸಬ್ಬಕ್ಕಿ ಸೊಪ್ಪ ಸಬ್ಬಿಗೆ ಸೊಪ್ಪ ಹೇಳಿದ್ದು. ಸಬ್ಸಿಗೆ ಸೊಪ್ಪು. ಕೇಳು, ನೀನ್ ಕೇಳು.
ಅಮ್ಮ, ಸಬ್ಬಕ್ಸಿ ಸೊಪ್ಪಲ್ದ ಮತ್ತೆ ಎಂತ?
ನೋಡು, ನೀನು ಬಕ್ರ, ನಾನಲ್ಲ.
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ಸಾರಿ ಕೇಳು, ಹೇಳು ಇನ್ನೊಂದ್ಸತಿ ನೀಟಾಗಿ ಹೇಳು. ಇನ್ಮೇಲೆ ಮೊಬೈಲ್ ಯೂಸ್ ಮಾಡಲ್ಲ ಅಂತ ಹೇಳು. ಸಾರಿ ಮಮ್ಮಿ, ಸರಿನಾ? ಇನ್ಮೇಲೆ ಹೊಡಿಯಲ್ಲ ನಾನು, ಆಯ್ತಾ? ಹಾಂ, ನಾನು ಹೊಡಿಯಲ್ಲ ನಿಂಗೆ.
ಯಾವ ಇವೆಲ್ಲ?
ಹೊಡಿಯಲ್ಲ ನಿನ್ಗೆ.
ನಿಂಗ್ ಚೂರಾದ್ರೂ ಮಾನ ಮರ್ಯಾದೆ
ಏನಾರ ಐತ್ಯಾ?
ಎಂತ ಮಾತಾಡ್ತಾವಳ?
ಅಷ್ಟು ಪೆಟ್ಟು ತಿಂದಿದ್ದೆ, ಅವ್ರನ್ನ ಹೋಗಿ ಮಾತಾಡಿಸ್ತೀಯಲ್ಲ, ನಿಂಗೆ ಏನಾದ್ರೂ ಇದೆಯಾ?
ಎಂತ ಅಂದು? ಹ್ಯಾಬಿಟ್ ಹಾಕೊಳ್ಳ.
ನೆನಪಾಯ್ತು.
ಅಲ್ಲ, ಫೋಟೋ ಹೊಡಿ ಅಂತ ಮಾಮ.
ಹ್ಮ್.
ಬೇಡ ಸರಿ ಅಂದ್ಬಿಟ್ಟು ಸೀಟ್ ಹಿಂದೆ ಕನ್ನಡಕ ಇಟ್ಟಿದ್ದೆ. ಇಟ್ಕೊಂಡು ಹೋದೆ. ನಿನ್ ಮಗಳು ಬಂದ್ಬಿಟ್ಟು ಪಟ್ ಅಂತ ಕುತ್ಕೊಂಡು ಹೋದ. ಇಷ್ಟು ದೊಡ್ಡ ಕನ್ನಡಕ ನಿನ್ ಮಗಳು ಕಾಣಲಿಲ್ಲ.
ಕಾಣಲಿಲ್ಲ.
ಕಾಣಲಿಲ್ಲ, ಹೊರ್ಟೋಯ್ತು.
ಬಟ್ಟೆ ಅಡಿಗಿಟ್ಟಿದ್ಲು, ಎಲ್ಲಿ ಕಾಣಿಸುತ್ತೆ?
ರುಕೋ ಜರಾ.
ಇಡೀ ಕಾರೆಲ್ಲ ಹೇಳ್ತೀನಿ.
ದೊಡ್ಡದು ನಿನ್ ಮಗಳು ಕಾಣ್ಲಿಲ್ಲ.
ಕಾಣಲಿಲ್ಲ, ಕಾಣಲಿಲ್ಲ. ಹಾ, ಅದೇ ಒಂದು 10 ರೂಪಾಯಿ ಇದ್ರೂ ಕಾಣ್ತಿತ್ತು.
ಹಾ, ಕೊಡಿ ಈಗ.
ನನಗಿದ್ರ ಒಂಥರ ಸಂತೋಷ.
ಅದೇ 10 ರೂಪಾಯಿ ಕೊಡಿ, ಕೊಡಿ 10 ರೂಪಾಯಿ ಈಗ ನಂಗೆ ಹೇಳ್ರಿ ಅಲ್ಲ, ಕೊಡಿ.
ತಂದ್ಕೊಟ್ಟಿಲ್ಲ ಈಗ ಅವ್ನು.
ಹಾ.
ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋ ಫುಲ್ ಎಲ್ಲ ನಮ್ಮ ಮಾಮ ಮಾಡಿದ್ದಾನೆ, ಆ ವಿಡಿಯೋ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. Thank you for watching this video. Keep supporting.